ಸಿಂಧನೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ಆರೋಗ್ಯ ಅಧಿಕಾರಿಗಳ ಕಚೇರಿ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆ ಸಿಂಧನೂರು ಮತ್ತು ಸನ್ರೈಸ್ ಸ್ಕೂಲ್ ಆಫ್ ನರ್ಸಿಂಗ್ ಅವರ ಸಂಯುಕ್ತ ಆಶ್ರಯದಲ್ಲಿ ಇಂದು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ವಿಶ್ವ ಸ್ತನ್ಯಪಾನ ಸಪ್ತಾಹ ಆಚರಣೆಯನ್ನ ಮಾಡಲಾಯಿತು ಈ ಕುರಿತು ಡಾಕ್ಟರ್ ನಾಗರಾಜ್ ಕಾಠ್ವಾ ಮುಖ್ಯ ವೈದ್ಯಾಧಿಕಾರಿಗಳು ಮಾತನಾಡಿ ಎದೆಹಾಲಿನ ಮಹತ್ವ ಅದರ ಪ್ರಯೋಜನಗಳ ಬಗ್ಗೆ ಬಾಣಂತಿಯರಿಗೆ ಮನಮುಟ್ಟುವ ರೀತಿಯಲ್ಲಿ ಮನವರಿಕೆಯನ್ನು ಮಾಡಿಕೊಟ್ಟರು ನಂತರ ಬಿಎಚ್ಒ ಆದ ಗೀತಾ ಹಿರೇಮಠವರು ಮಾತನಾಡಿ ಎದೆ ಹಾಲಿನ ಉಣಿಸುವುದಕ್ಕಿಂತ ತಾಯಿಗೂ ಮಗುವು ಆಗುವ ಉಪಯೋಗದ ಬಗ್ಗೆ ತಿಳಿಸಿದರು ಸನ್ರೈಸ್ ಕಾಲೇಜ್ ಪ್ರಾಚಾರ್ಯ ಸಿರಿಲ್ ಮಾತನಾಡಿ ಹುಟ್ಟಿದ ಮಗುವಿಗೆ ತಾಯಿಯ ಎದೆಹಾಲು ಮೊದಲ ಲಸಿಕೆ ಹುಟ್ಟಿದ ಕ್ಷಣ ಮಗುವಿಗೆ ಎದೆಹಾಲು ಕೊಡುವುದರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯು ಬೆಳೆಯುತ್ತದೆ ಆದ್ದರಿಂದ ಎದೆ ಹಾಲಿನ ಮಹತ್ವವನ್ನು ಎಲ್ಲರೂ ಆರೆತುಕೊಳ್ಬೇಕಂತ ತಿಳಿಸಿದರು ಈ ಸಂದರ್ಭದಲ್ಲಿ ನಿರ್ಮಲಾ ಶುಶ್ರೂಷಕ ಅಧಿಕಾರಿ ಹಿರಿಯ ಶೂಷಕ ಪುಷ್ಪರಾಣಿ ಶಿವನಮ್ಮ ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರೂರೋ ಸಿಂಧನೂರು ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಸಿದ್ದನೂರು ಹಾಗೂ ಸಾರ್ವಜನಿಕ ಆಸ್ಪತ್ರೆ ಸಿದ್ದನೂರು ಹಾಗೂ ಸನ್ರೈಸ್ ವಿಶ್ವ ಸನ್ಯಪಾನ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ ಇದು ಎದೆಹಾಲಿನ ಮಹತ್ವ ಬಗ್ಗೆ ಅದರ ಬಗ್ಗೆ ಜನರಿಗೆ ಹೆಚ್ಚು ಅರಿವು ಮೂಡಿಸುವ ಒಂದು ಉದ್ದೇಶ ಇಟ್ಕೊಂಡು ಆಗಸ್ಟ್ ಒಂದರಿಂದ ಆಗಸ್ಟ್ ಏಳನೇ ತಾರೀಕು ಬರೆಗೂ ಈ ವೀಕ್ ಇದೆ ಇದು ವಿಶ್ವ ತನ್ಯಪಾನ ಸಪ್ತಾಹ ವರ್ಡ್ ಡ್ರೆಸ್ಫೀಟ್ ವೀಕ್ ಅಂತ ಸೆಲೆಬ್ರೇಷನ್ ಮಾಡ್ತೀವಿ ಸೊ ಇವತ್ತಿನ ದಿನಗಳಲ್ಲಿ ತಾಯಿಯ ಎದೆಹಾಲು ಅದರ ಮಹತ್ವದ ಬಗ್ಗೆ ಇನ್ನೂ ಇಷ್ಟೆಲ್ಲ ಎಜುಕೇಟೆಡ್ ಆದರೂ ಅದರ ಮಹತ್ವನ ಇನ್ನು ನಾವು ಸರಿಯಾಗಿ ಅರ್ಥಕೊಂಡಿಲ್ಲ ಈಗಾಗಲೇ ನಮ್ಮ ವೈದ್ಯಾಧಿಕಾರಿ ಡಾಕ್ಟರ್ ನಾಗರಾಜ್ ಅವರು ಸಹ ವಿಸ್ತಾರವಾಗಿ ಎಲ್ಲ ವಿಷಯನ ತಿಳಿಸಿದ್ದಾರೆ ಸೊ ಒಂದು ಮಗು ಹುಟ್ಟಿದ ತಕ್ಷಣ ಅಲ್ಲಿಂದ ಹಿಡಿದು ಕಂಪ್ಲೀಟ್ ಆರು ತಿಂಗಳವರೆಗೂ ತಾಯಿಯ ಎದೆಯಾದನ್ನು ಬಿಟ್ಟು ಮತ್ತೆ ಏನನ್ನೂ ನಾವು ಮಗುವಿಗೆ ಕೊಡುವಂತಿಲ್ಲ ಸಂಪೂರ್ಣವಾಗಿ ತಾಯಿಯ ಎದೆಯಾದನ್ನು ಮಾತ್ರ ಕೊಡಬೇಕು ಒಂದು ಅಲ್ಲಿ ನೀರು ಸಹ ನಾವು ಮಗುವಿಗೆ ಕೊಡುವಂತ ಅವಶ್ಯಕತೆ ಇರೋದಿಲ್ಲ ಅದರಿಂದ ಏನಾಗುತ್ತೆ ಮಗುವಿಗೆ ನಾವೇನು ಪೂಜೆ ಚೂಜಿ ಅಂತ ನೀವು ಏನು ಹೇಳ್ತೀರಿ ಇದು ನಿಸರ್ಗ ಪ್ರಾಕೃತಿಕವಾಗಿ ಮಗುವಿಗೆ ದೊರೆಯುವ ಪ್ರಥಮ ಲಸಿಕೆ ತಾಯಿಯ ಎದೆಯಲ್ನಲ್ಲಿ ಸರಿಯಾಗಿ ಆ ಮಗು ಎದೆಹಾಲನ್ನು ಕುಡಿಯಿತು ವಿಶೇಷವಾಗಿ ಮೊದಲ ದಿನದ ಹಾಲು ಗಟ್ಟಿ ಇನ್ನು ಹಾಲು ಅಂತ ಹೇಳ್ತೀವಿ ಕೊಲಾಸ್ಟ್ರಮ್ ಇರುತ್ತೆ ಅದರಲ್ಲಿ ಮಗುವಿಗೆ ಬೇಕಾದಂತಹ ಎಲ್ಲ ರೋಗ ನಿರೋಧಕ ಶಕ್ತಿಗಳು ದೊರೀತವೆ ನಮ್ಮಲ್ಲಿ ಇನ್ನೂ ಬಹಳಷ್ಟು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ